ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ನಿನ್ನೆ ಮೊನ್ನೆಯಿಂದ ಈ ರಜಾಕಾರರ ಬಗ್ಗೆ ತುಂಬಾ ಚರ್ಚೆಗಳಾಗ್ತಿವೆ. ಅದರಲ್ಲೂ ಸೋಷಿಯಲ್ ಮೀಡಿಯಾದಲ್ಲಂತೂ ಒಬ್ಬೊಬ್ರು ಒಂದೊಂದು ಹೇಳ್ತಿದ್ದಾರೆ. ಆದರೆ ನಮ್ಮ ಯೂಟ್ಯೂಬ್ ಚಾನೆಲ್ Mind It Mediaದಲ್ಲಿ ಈ ಬಗ್ಗೆ ಶಾರ್ಟ್ ಆ್ಯಂಡ್ ಸ್ವೀಟ್ ಆಗಿ ಹೇಳ್ತೀವಿ. ಈ ರಜಾಕಾರರು ಯಾರು? ಈ ಸೇನೆ ಹೇಗೆ ಹುಟ್ಕೊಳ್ತು? ಈ ಸೇನೆಯನ್ನ ಕಟ್ಟಿದವರು ಯಾರು? ಏನಕ್ಕಾಗಿ ಈ ಸೇನೆ ಬೇಕಿತ್ತು? ಈ ರಜಾಕಾರರು ತುಂಬಾ ಕ್ರೂರಿಗಳಾಗಿದ್ರಂತೆ, ಹೌದಾ? ಇವರ ಬಗ್ಗೆ ಇತಿಹಾಸ ಏನ್ ಹೇಳುತ್ತೆ? ಈ ರಜಾಕಾರರಿಗೂ ಮಲ್ಲಿಕಾರ್ಜುನ ಖರ್ಗೆ ಅವರಿಗೂ ಏನ್ ಲಿಂಕ್? ಇದನ್ನ ಡೀಟೇಲ್ ಆಗಿ ರಿಸರ್ಚ್ ಮಾಡಿ ನನ್ನ ಇವತ್ತಿನ ವಿಡಿಯೋವನ್ನ ನಿಮ್ ಜೊತೆ ಶೇರ್ ಮಾಡ್ತಿದ್ದೀನಿ. ಈ ಇನ್ಫಾರ್ಮೇಶನ್ನ ನಮ್ಮ ಟೀಮ್ ಕೆಲವು ನ್ಯೂಸ್ ಆರ್ಟಿಕಲ್ಸ್ ಮತ್ತು ಹಳೆಮನೆ ರಾಜಶೇಖರ್ ಅವರು ಬರೆದಿರುವ ಹೈದರಾಬಾದ್ ಕರ್ನಾಟಕ ಸಾಹಿತ್ಯ ಮತ್ತು ರಜಾಕಾರರು ಎಂಬ ಪುಸ್ತಕ ಸ್ಟಡಿ ಮಾಡಿ ನಿಮ್ಗಾಗಿ ರೆಡಿ ಮಾಡಿದೆ. ರಜಾಕಾರ್ ಇದು ಒಂದು ಅರಾಬಿಕ್ ವರ್ಡ್. ರಜಾಕಾರ್ ಅಂದ್ರೆ ಸ್ವಯಂ ಸೇವಕ ಅಂತ ಅರ್ಥ. ಇಂಥದ್ದೊಂದು ಪಡೆಯನ್ನ ತನ್ನ ಸ್ವಾರ್ಥಕ್ಕೋಸ್ಕರ ನಿಜಾಮ್ ಸ್ಥಾಪನೆ ಮಾಡಿದ್ದ. ಇತಿಹಾಸದಲ್ಲಿ ಮುಚ್ಚಿ ಹೋಗಿದ್ದ ರಜಾಕಾರರ ಇತಿಹಾಸ ಮತ್ತೊಮ್ಮೆ ಚರ್ಚೆಗೆ ಬಂದಿದೆ. ಈ ಚರ್ಚೆಗೆ ಕಾರಣ ಉತ್ತರ ಪ್ರದೇಶ ಮುಖ್ಯಮಂತ್ರಿ yogi adityanath ಹಾಗೂ ಕಾಂಗ್ರೆಸ್ನ ರಾಷ್ಟ್ರೀಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ. ಕೆಲ ದಿನಗಳ ಹಿಂದೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಜಾರ್ಖಂಡ್ನಲ್ಲಿ ಮಾತಾಡುವಾಗ, ಈಗ ಅನೇಕ ಸಾಧುಗಳು ರಾಜಕಾರಣಿಗಳಾಗಿದ್ದಾರೆ, ಅವರು ಕೇಸರಿ ಬಣ್ಣವನ್ನ ಧರಿಸಿ ಸಮಾಜದಲ್ಲಿ ದ್ವೇಷವನ್ನ ಹರಡ್ತಾ ಇದ್ದಾರೆ, ಹಾಗೆ ಸಮಾಜವನ್ನ ಒಡೆಯೋಕೆ ನೋಡ್ತಿದ್ದಾರೆ ಅಂತ yogi adityanath ಮೇಲೆ ಪರೋಕ್ಷವಾಗಿ ವಾಗ್ದಾಳಿ ಮಾಡಿದ್ರು. ಖರ್ಗೆ ಅವರ ಈ ಮಾತಿಗೆ ಉತ್ತರ ಪ್ರದೇಶದ ಸಿಎಂ yogi adityanath ಸಿಡಿದೆದ್ದಿದ್ದಾರೆ. ಮಹಾರಾಷ್ಟ್ರದಲ್ಲಿ ನಡೆದ ಚುನಾವಣಾ ರ್ಯಾಲಿಯಲ್ಲಿ ಮಾತಾಡ್ತಾ ಮಲ್ಲಿಕಾರ್ಜುನ ಖರ್ಗೆ ಅವರೇ, ನಾನೊಬ್ಬ ಯೋಗಿ, ನನಗೆ ದೇಶವೇ ಮೊದಲು, ನಿಮ್ಮ ಹಾಗೆ ಒಂದು ಸಮುದಾಯವನ್ನ ತುಷ್ಟೀಕರಣ ಮಾಡೋಕೆ ಬರೋದಿಲ್ಲ. ಆ ಒಂದು ಸಮುದಾಯವನ್ನ ತುಷ್ಟೀಕರಣ ಮಾಡೋದಕ್ಕೆ ನೀವು ನಿಮ್ಮ ಕುಟುಂಬದ ತ್ಯಾಗವನ್ನ ಮರ್ತಿದ್ದೀರಾ? ಮುಸ್ಲಿಂ ರಜಾಕಾರರಿಂದ ನಿಮ್ಮ ತಾಯಿ ಹಾಗೂ ತಂಗಿ ಸುಟ್ಟೋದ್ರು, ಆದರೂ ನೀವು ಮೌನ ವಹಿಸಿದ್ದೀರಾ ಅಂತ ತಿರುಗೇಟು ನೀಡಿದ್ದಾರೆ. yogi adityanath ಅವರ ಈ ಹೇಳಿಕೆಗೆ priyank kharge ಕೂಡ ರಿಯಾಕ್ಟ್ ಮಾಡಿದ್ದಾರೆ. ನಮ್ಮ ಮನೆ ಸುಟ್ಟಿದ್ದು ರಜಾಕಾರರೇ ಹೊರತು ಮುಸ್ಲಿಮರಲ್ಲ. ನೋಡಿ ಎಷ್ಟು ಘನತೆಯ ಮಾತು. ಇವರು ಹೇಳ್ತಾ ಇರೋದ್ರಲ್ಲಿ ನಿಜ ಇದೆ. ಯಾಕಂದ್ರೆ ಪ್ರತಿಯೊಂದು ಸಮುದಾಯದಲ್ಲೂ ಒಳ್ಳೆಯವರು ಕೆಟ್ಟವರು ಇದ್ದೇ ಇರ್ತಾರೆ. ಹಾಗಂತ ಯಾರೋ ಕೆಲವರು ಮಾಡಿದ ತಪ್ಪಿಗೆ ಇಡೀ ಸಮುದಾಯವನ್ನೇ ದೂಷಿಸೋಕಾಗುತ್ತಾ? ದೂಷಿಸಬಾರ್ದು. ಎಲ್ಲ ಮುಸ್ಲಿಮರ ಮೇಲೆ ಆರೋಪ ಮಾಡೋಕ್ಕಾಗುತ್ತಾ ಅಂತ ಹೇಳಿಕೆ ನೀಡಿದ್ದಾರೆ. ಹಾಗಾದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರ ಬಾಲ್ಯದಲ್ಲಿ ಆದ ಆ ಘಟನೆ ಏನು? ಈ ರಜಾಕಾರರು ಯಾರು? ರಜಾಕಾರರ ಹೆಸರು ಕೇಳಿದ್ರೆ ಉತ್ತರ ಕರ್ನಾಟಕದ ಮಂದಿ ಇವತ್ತಿಗೂ ಭಯ ಪಡೋದ್ಯಾಕೆ ಅನ್ನೋದರ ಕುರಿತು ನಮ್ಮ ಟೀಮ್ ರಿಸರ್ಚ್ ಮಾಡಿ ಈ ವಿಡಿಯೋ ಮಾಡಿದೆ.
ಗೆಳೆಯರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ 1947 ಆಗಸ್ಟ್ 15ರಂದು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂತು. ಆದರೆ ಸ್ವಾತಂತ್ರ್ಯ ನಂತರವೂ ದೇಶದಲ್ಲಿ ಅಸಮಾಧಾನದ ಹೊಗೆಯಾಡ್ತಾನೆ ಇತ್ತು. ಒಂದ್ ಕಡೆ ಹರಿದು ಹಂಚಿ ಹೋಗಿದ್ದ ದೇಶವನ್ನ ಒಗ್ಗೂಡಿಸೋಕೆ ಸರ್ದಾರ್ ವಲ್ಲಭಭಾಯಿ ಪಟೇಲರು ಶ್ರಮಿಸ್ತಾ ಇದ್ರೆ, ಇತ್ತ ಹೈದರಾಬಾದ್ ನಿಜಾಮರು ಮಾತ್ರ ತನ್ನ ಆಳ್ವಿಕೆಯ ಪ್ರದೇಶವನ್ನ ಭಾರತಕ್ಕೆ ಸೇರಿಸೋಕೆ ಒಪ್ಪಿಗೆ ನೀಡಲ್ಲ ಅಂತ ಹಠ ಹಿಡಿದು ಕೂತ್ಕೊಂಡ್ಬಿಟ್ಟಿದ್ರು. ಅಲ್ಲದೆ ನಿಜಾಮರು ನಾನು ಸ್ವತಂತ್ರವಾಗಿ ರಾಜ್ಯವನ್ನ ಆಳ್ತೀನಿ, ಹೈದರಾಬಾದ್ ಪ್ರದೇಶವನ್ನ ಪ್ರತ್ಯೇಕ ಮುಸ್ಲಿಂ ರಾಷ್ಟ್ರವನ್ನಾಗಿಸ್ತೀನಿ ಅಂತ ಪಟ್ಟು ಹಿಡಿದು ಕೂತ್ಕೊಂಡ್ಬಿಟ್ಟಿದ್ರು. ನಿಜಾಮರ ಈ ನಿರ್ಧಾರಕ್ಕೆ ಮುಸ್ಲಿಂ ಲೀಗ್ ಬೆಂಬಲವಿತ್ತು. ಒಂದಿಷ್ಟು ಬ್ರಿಟಿಷರು ನಿಜಾಮನ ನಿರ್ಧಾರಕ್ಕೆ ಕೈಜೋಡಿಸೋಕೆ ಮುಂದಾಗಿದ್ರು. ಆದರೆ ನಿಜಾಮನ ಆಳ್ವಿಕೆಯಲ್ಲಿದ್ದ ಹೈದರಾಬಾದ್ ಸೇರಿದಂತೆ ಹಲವಾರು ಪ್ರದೇಶಗಳ ಜನರು, ಹಾಗೆಯೇ ಬೀದರ್, ಕಲಬುರ್ಗಿ, ರಾಯಚೂರು, ಬಳ್ಳಾರಿ, ಕೊಪ್ಪಳ ಭಾಗದ ಜನರು ನಿಜಾಮನ ಆಳ್ವಿಕೆಗೆ ಒಳಪಡೋಕೆ ಇಷ್ಟಪಡದೆ ನಿಜಾಮನ ವಿರುದ್ಧ ಹೋರಾಟವನ್ನ ಪ್ರಾರಂಭ ಮಾಡಿದ್ರು. ಇದರಿಂದ ಕೋಪಗೊಂಡ ನಿಜಾಮ ಜನರ ದಂಗೆಯನ್ನ ಹತ್ತಿಕ್ಕೋಕೆ ಸ್ಥಾಪಿಸಿದ್ದೇ ಈ ರಜಾಕಾರರು ಅನ್ನೋ ಕ್ರೂರಿಗಳ ಪಡೆಯನ್ನ. ಈ ರಜಾಕಾರರು ನಿಜಾಮನ ಬಲಗೈ ಬಂಟನಾಗಿದ್ದ ಖಾಸಿಂ ನಜ್ವಿ ನೇತೃತ್ವದಲ್ಲಿ ಸೃಷ್ಟಿಯಾಗಿದ್ದ ಖಾಸಗಿ ಮುಸ್ಲಿಂ ಸೈನಿಕ ಪಡೆ. ಈ ಖಾಸಿಂ ನಜ್ವಿ ಒಬ್ಬ ಮತಾಂಧನಾಗಿದ್ದ. ಅವನು ನಿಜಾಮ ನೀಡಿದ ಎಲ್ಲಾ ಆದೇಶವನ್ನ ಪಾಲಿಸೋಕೆ ತನ್ನ ಸೈನ್ಯಕ್ಕೂ ಆದೇಶ ನೀಡಿದ್ದ. ಹೀಗಾಗಿ ಎಲ್ಲೆಲ್ಲಿ ತನ್ನ ವಿರುದ್ಧ ದಂಗೆಗಳಾಗ್ತಿದೆಯೋ ಆ ದಂಗೆಗಳನ್ನ ಹತ್ತಿಕ್ಕೋಕೆ ನಿಜಾಮ ರಜಾಕಾರರಿಗೆ ಆದೇಶವನ್ನ ನೀಡ್ದ. ಅತ್ಯಂತ ಕ್ರೂರಿಗಳಾಗಿದ್ದ ರಜಾಕಾರರು ಜನರನ್ನ ಸಾಯಿಸೋಕೆ ಹಿಂದೆ ಮುಂದೆ ನೋಡ್ತಾನೆ ಇರಲಿಲ್ಲ. ಯಾರು ಹೇಳಿದ ಮಾತನ್ನ ಕೇಳಲ್ವೋ ಅವರನ್ನ ಬಂದೂಕಿನಿಂದ ಹೊಡೆದು ಸುಟ್ಟು ಬಿಡ್ತಿದ್ರು. ಇಂತಹ ರಜಾಕಾರರು ನಿಜಾಮನಿಗೆ ಬೆಂಬಲವಾಗಿ ನಿಂತರು. ಇನ್ನು ಅದಾಗ್ಲೇ ನಿಜಾಮನ ವಿರುದ್ಧದ ದಂಗೆ ತೀವ್ರ ಸ್ವರೂಪವನ್ನ ಪಡ್ಕೊಂಡಿತ್ತು. ಇತ್ತ ಬೀದರ್ನ ಗೋರ್ಟಾ ಗ್ರಾಮದಲ್ಲಿ ನಿಜಾಮನ ವಿರುದ್ಧ ದಂಗೆ ಎದ್ದಿದ್ದ ಗ್ರಾಮಸ್ಥರು ನಿಜಾಮನ ವಿರುದ್ಧ ಘೋಷಣೆಗಳನ್ನ ಕೂಗಿದ್ರು. ಅದು 1948 ಮೇ 9ನೇ ತಾರೀಕು. ಆ ದಿನ ಗೋರ್ಟಾ ಗ್ರಾಮದ ಬಾಬುರಾವ್ ಪಾಟೀಲ್ ಹಾಗೂ ವಿಠೋಬಾ ನಿರೋಡೆ ಅನ್ನೋರು ಗ್ರಾಮದಲ್ಲಿ ದೇಶದ ತ್ರಿವರ್ಣ ಧ್ವಜವನ್ನ ಹಾರಿಸಿ ಸ್ವಾತಂತ್ರ್ಯದ ಘೋಷಣೆಗಳನ್ನ ಕೂಗಿದ್ರು. ಅಲ್ಲದೆ ನಿಜಾಮನ ಆಳ್ವಿಕೆ ನಮ್ಗ್ಯಾರಿಗೂ ಇಷ್ಟವಿಲ್ಲ, ನಾವು ಭಾರತಕ್ಕೆ ಸೇರ್ತೀವಿ ಅಂತ ಘೋಷಣೆ ಕೂಗ್ತಾ ಇದ್ರು. ಇದನ್ನ ನೋಡಿದ ರಜಾಕಾರರ ಸಹಪಾಠಿಯಾಗಿದ್ದ ಇಸಾಮುದ್ದೀನ್ ತ್ರಿವರ್ಣ ಧ್ವಜವನ್ನ ಕೆಳಗಿಳಿಸಿದ್ದು ಮಾತ್ರವಲ್ಲದೆ ಪಾಟೀಲರ ಮನೆಗೆ ನುಗ್ಗಿ ಅವರ ಮನೆಯನ್ನ ಲೂಟಿ ಮಾಡ್ದ, ಜನರಿಗೆ ಹಿಂಸೆ ನೀಡ್ದ. ಇವನ ಹುಚ್ಚಾಟಗಳನ್ನ ನೋಡಿ ಗೋರ್ಟಾ ಗ್ರಾಮಸ್ಥರು ಇಸಾಮುದ್ದೀನ್ನನ್ನ ಕೊಂದು ಹಾಕಿದ್ರು. ಇದರಿಂದ ಕೋಪಗೊಂಡ ರಜಾಕಾರರು ಸೇಡು ತೀರಿಸಿಕೊಳ್ಳೋಕೆ ಮುಂದಾದ್ರು. ಕೈಗೆ ಸಿಕ್ಕ ಸಿಕ್ಕವರನ್ನ ಕೊಂದು ಹಾಕಿದ್ರು. ಅತ್ಯಾಚಾರ ಅನಾಚಾರಗಳನ್ನ ಮಾಡಿದ್ರು. ಊರಿಗೆ ಊರನ್ನೇ ಬೆಂಕಿ ಹಚ್ಚಿ ಸುಟ್ಟು ಹಾಕಿದ್ರು. ಈ ರೀತಿಯಾಗಿ ರಜಾಕಾರರ ಅಟ್ಟಹಾಸ ಹೈದರಾಬಾದ್ ಕರ್ನಾಟಕದಲ್ಲಿ ಜೋರಾಗಿತ್ತು.
ಅದೊಂದು ದಿನ ರಜಾಕಾರರು ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ವರಹಟ್ಟಿ ಗ್ರಾಮಕ್ಕೂ ಕಾಲಿಟ್ರು. ಅಲ್ಲಿದ್ದ ಮನೆಗಳಿಗೆ ಬೆಂಕಿ ಹಚ್ಚಿದ್ರು. ಅಂದು ರಜಾಕಾರರ ಬೆಂಕಿಯಿಂದ ಪಾರಾಗಿ ಉಳಿದವರೇ ಮಲ್ಲಿಕಾರ್ಜುನ ಖರ್ಗೆ. ಮನೆಯಿಂದ ಹೊರಗಡೆ ಹೋಗಿದ್ದ 7 ವರ್ಷದ ಬಾಲಕನಾಗಿದ್ದ ಖರ್ಗೆ ಬೆಂಕಿಯಿಂದ ಪಾರಾಗಿದ್ರು. ಆದರೆ ಅವರ ಕಣ್ಣೆದುರಲ್ಲೇ ಖರ್ಗೆ ಅವರ ತಾಯಿ ಹಾಗೂ ಸಹೋದರಿ ಬೆಂಕಿಗೆ ಬಲಿಯಾಗಿ ನಿಧನರಾದರು. ಈ ದುರಂತದ ನಂತರ ಖರ್ಗೆ ಕುಟುಂಬ ಕಲಬುರಗಿಗೆ ವಲಸೆ ಹೋಯಿತು. ಈ ಘಟನೆಯನ್ನೇ yogi adityanath ಪ್ರಸ್ತಾಪಿಸಿದ್ದು. ಮುಸ್ಲಿಂ ರಜಾಕಾರರಿಂದಲೇ ನಿಮ್ಮ ತಾಯಿ ಹಾಗೂ ಸಹೋದರಿಯನ್ನ ನೀವು ಕಳ್ಕೊಂಡ್ರು, ಇನ್ನೂ ಅವರನ್ನೇ ತುಷ್ಟೀಕರಣ ಮಾಡ್ತಾ ಇದ್ದೀರಾ ಅಂತ ಹೇಳಿ ಮಲ್ಲಿಕಾರ್ಜುನ ಖರ್ಗೆ ಅವರ ಬಾಲ್ಯದ ಕಥೆಯನ್ನ yogi adityanath ಜನರೆದುರು ಹೇಳಿದ್ದಾರೆ. ಗೆಳೆಯರೇ, ರಜಾಕಾರರಿಂದ ಹೈದರಾಬಾದ್ ಕರ್ನಾಟಕದ ಜನರು ಅನುಭವಿಸಿದ ಕಷ್ಟ ಅಷ್ಟಿಷ್ಟಲ್ಲ. ಸಾವಿರಾರು ಜನರನ್ನ ರಜಾಕಾರರು ಕೊಂದು ಹಾಕಿದ್ರು, ನೂರಾರು ಗ್ರಾಮವನ್ನ ಸುಟ್ಟು ಹಾಕಿದ್ರು. ರಜಾಕಾರರ ಕ್ರೌರ್ಯಕ್ಕೆ ಹೈದರಾಬಾದ್ ಕರ್ನಾಟಕದ ಜನ ಅಕ್ಷರಶಃ ನಲುಗಿ ಹೋಗಿದ್ರು. ಆದರೆ ಈ ರಜಾಕಾರರ ಅಟ್ಟಹಾಸಕ್ಕೆ ಬ್ರೇಕ್ ಹಾಕಿದ್ದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಆಪರೇಷನ್ ಪೋಲೋ ಮೂಲಕ ರಜಾಕಾರರನ್ನ ಹಿಮ್ಮೆಟ್ಟಿಸಿ ಹೈದರಾಬಾದ್ ನಿಜಾಮ ಭಾರತದ ಸೈನ್ಯಕ್ಕೆ ಶರಣಾಗತನಾಗಿ ಭಾರತಕ್ಕೆ ಸೇರ್ಕೊಳ್ಳೋ ಹಾಗೆ ಮಾಡ್ತಾರೆ. 1948 ಸೆಪ್ಟೆಂಬರ್ 17ರಂದು ಹೈದರಾಬಾದ್ ಕರ್ನಾಟಕಕ್ಕೆ ನಿಜಾಮನ ಆಳ್ವಿಕೆಯಿಂದ ಮುಕ್ತಿ ದೊರೆಯುತ್ತೆ. ಇಂದಿಗೂ ಸೆಪ್ಟೆಂಬರ್ 17ನ್ನ ಹೈದರಾಬಾದ್ ವಿಮೋಚನಾ ದಿನವಾಗಿ ಆಚರಿಸಲಾಗುತ್ತೆ. ರಜಾಕಾರರ ಕ್ರೌರ್ಯ, ಅವರು ನಡೆಸಿದ ರಕ್ತ ಸಿಕ್ತ ಅಧ್ಯಾಯಗಳ ಬಗ್ಗೆ ಕೇಳಿದ್ರೆ ಕುಳಿತಲ್ಲಿಯೇ ಮೈ ಬೆವರುತ್ತೆ. ಇದು ರಜಾಕಾರರ ಬಗ್ಗೆ, ಅವರು ಮಾಡಿದ ಕೃತ್ಯಗಳ ಕುರಿತಾದ ಸಂಕ್ಷಿಪ್ತ ಮಾಹಿತಿ. ಇಂತಹ ಅದೆಷ್ಟೋ ಸಂಗತಿಗಳು ಇತಿಹಾಸದ ಪುಟಗಳಲ್ಲಿ ಅಡಗಿ ಹೋಗಿವೆ. ಇಲ್ಲಿ ಒಂದು ಮಾತನ್ನ ಹೇಳಬೇಕು, ಯಾರೋ ಒಬ್ರು ಮಾಡಿದ ತಪ್ಪಿಗೆ ಇಡೀ ಸಮುದಾಯವನ್ನೇ ದೂಷಿಸುವುದು ಎಷ್ಟು ಸರಿ? ಇದೇ ಮಾತನ್ನ priyank kharge ಹಾಗೂ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ. ನಾವು ರಿಸರ್ಚ್ ಮಾಡಿದಾಗ ನಮಗೆ ಇಷ್ಟು ಮಾಹಿತಿ ಸಿಕ್ಕಿದೆ. ಮುಂದಿನ ವಿಡಿಯೋಗಳಲ್ಲಿ ಇಂತಹ ಇತಿಹಾಸದ ಪುಟಗಳಲ್ಲಿ ಸೇರಿರುವ ಅನೇಕ ಘಟನೆಗಳ ಬಗ್ಗೆ ನಮ್ಮ ಮುಂದಿನ ವಿಡಿಯೋಗಳಲ್ಲಿ ತಿಳಿಸಿಕೊಡ್ತೀವಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ರೆ, ಇಷ್ಟ ಆದರೆ ಸ್ಟೂಡೆಂಟ್ಸ್, ಅಜ್ಜ ಅಜ್ಜಿ, ತಾತ ಈ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ವೋ ಅವ್ರ ಜೊತೆ ಶೇರ್ ಮಾಡಿ. Thank you so much.